ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. ಕೆಲವು ದಿನಗಳ ಹಿಂದೆ ಶಿವರಾಜ್ ಕುಮಾರ್ಗೆ ಕ್ಯಾನ್ಸರ್ ಇದ್ದು ಅವರು ಅಮೇರಿಕಾದಲ್ಲಿ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಿಕೊಂಡು ಮತ್ತೆ ಭಾರತಕ್ಕೆ ರಿಟರ್ನ್ ಆಗಿ ಸ್ವ ಸ್ವಲ್ಪ ದಿನಗಳ ಕಾಲ ರೆಸ್ಟನ್ನು ಪಡೆದುಕೊಂಡು ಈಗ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದರು. ಶಿವರಾಜ್ ಕುಮಾರ್ ಅವರಿಗೆ ಬೆನ್ನೆಲುಬಾಗಿ ನಿಂತಹ ಗೀತಕ್ಕ ಅವರ ಆರೋಗ್ಯದಲ್ಲಿ ಈಗ ಏರುಪೇರಾಗಿದೆ. ಅವರಿಗೂ ಕೂಡ ಎರಡು ಶಸ್ತ್ರಚಿಕಿತ್ಸೆ ಆಗಿದೆ ಅಂತ ಹೇಳಲಾಗ್ತಿದೆ. ಹಾಗಿದ್ರೆ ಗೀತಕ್ಕ ಅವರ ಆರೋಗ್ಯದಲ್ಲಿ ಅಂತಹ ಸಮಸ್ಯೆ ಏನಾಗಿತ್ತು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡ್ತಿದ್ದೀರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ಎಸ್ ಸ್ನೇಹಿತರೆ, ಶಿವರಾಜ್ ಕುಮಾರ್ ಅವ್ರಿಗೆ ಮದುವೆ ಆದಾಗಲಿಂದ ಇವತ್ತಿನವರೆಗೂ ಗೀತಕ್ಕ ಅವರು ಒಂದು ಪವರ್ ಆಗಿ ಶಿವರಾಜ್ ಕುಮಾರ್ ಅವರ ಜೊತೆ ಇದ್ದರು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಬರ್ತಾ ಬರ್ತಾ ರಾಜ್ಕುಮಾರ್ ಫ್ಯಾಮಿಲಿಗೆ ಏನಾಗಿದೆ ಏನೋ ಗೊತ್ತಿಲ್ಲ. ರಾಜ್ಕುಮಾರ್ ಮಕ್ಕಳಾದಂತಹ ರಾಘವೇಂದ್ರ ರಾಜ್ಕುಮಾರ್ ಅವರ ಆರೋಗ್ಯದ ಬಗ್ಗೆ ಕೂಡ ನಿಮ್ಮೆಲ್ಲರಿಗೂ ಈಗಾಗಲೇ ತಿಳಿದಿರುತ್ತೆ. ಆ್ಯಂಡ್ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಕೂಡ ಇನ್ನೂ ಬಾಳಿ ಬದುಕಬೇಕಾದಂಥವ್ರು ಇಷ್ಟು ಬೇಗ ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾರೆ ಅಂತಲೇ ಅಂದ್ಕೊಂಡಿರಲಿಲ್ಲ. ಅವರ ಲೈಫಲ್ಲೂ ಕೂಡ ನಡಿಬಾರ್ದಂತಹ ಘಟನೆಗಳು ನಡೆದೋಗಿದೆ. ಆ್ಯಂಡ್ ಇನ್ನು ನಮ್ಮ ಶಿವರಾಜ್ ಕುಮಾರ್ ಅವರ ಲೈಫಲ್ಲೂ ಸಹ ಬೇಡವಾದಂತಹ ಘಟನೆಗಳೆಲ್ಲ ನಡೀತಿತ್ತು. ಎಸ್, ನಮ್ಮ ಶಿವರಾಜ್ ಕುಮಾರ್ ಅವ್ರಿಗೆ ಕ್ಯಾನ್ಸರ್ ರೋಗ ಕಾಣಿಸ್ಕೊಂಡು ಅದಕ್ಕಾಗಿ ಇವರು ಅಮೇರಿಕಾಗೆ ಹೋಗಿ ಅಲ್ಲಿ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸ್ಕೊಂಡು ಗುಣಮುಕ್ತರಾಗಿ ಬಂದರು. ಇನ್ನೇನು ಬಂದು ಆರಾಮಾಗಿ ಲೈಫನ್ನು ಲೀಡ್ ಮಾಡ್ತಿದ್ದಾರೆ ಅಂತ ಈ ಕಡೆ ಶೂಟಿಂಗ್ಸಲ್ಲೂ ಪಾಲ್ಗೊಳ್ತಿದ್ದಾರೆ ಅಂತ ಅನ್ನುವಷ್ಟರಲ್ಲಿ ಈಗ ಅವರ ಹೆಂಡತಿ ಗೀತಕ್ಕ ಅವರ ಲೈಫಲ್ಲಿ ನಡಿಬಾರ್ದಂತಹ ಘಟನೆ ನಡೆದಿದೆ. ಅವರ ಆರೋಗ್ಯದಲ್ಲಿ ತುಂಬಾ ಏರುಪೇರಾಗಿದೆ. ಅವರಿಗೂ ಕೂಡ ಎರಡು ಶಸ್ತ್ರಚಿಕಿತ್ಸೆ ಮಾಡಲಾಗಿದೆ. ಇದರ ಬಗ್ಗೆ ಅವರ ಅಣ್ಣ ಆದಂತಹ ಕುಮಾರ್ ಬಂಗಾರಪ್ಪ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಎಸ್, ಒಂದು ಈವೆಂಟ್ಗೆ ಅವರು ಹೋಗಬೇಕಾಗಿರುತ್ತೆ. ಬಟ್ ಅವರು ಈವೆಂಟ್ಗೆ ತಡವಾಗಿ ಬರ್ತೀನಿ ಅಂತ ಹೇಳಿ ಪರ್ಮಿಷನನ್ನು ತಗೊಂಡಿರ್ತಾರೆ. ನಂತರ ಅವರು ಆ ಈವೆಂಟಲ್ಲಿ ಬಂದು ಹೇಳ್ತಾರೆ, ನಾನು ಬೇಕಂತ ಹೇಳಿ ಈ ಈವೆಂಟ್ಗೆ ತಡವಾಗಿ ಬಂದಿಲ್ಲ, ನನ್ನ ಸಹೋದರಿ ಆದಂತಹ ಗೀತಾ ಅವರಿಗೆ ಶಸ್ತ್ರಚಿಕಿತ್ಸೆ ನಡೆದಿತ್ತು. ನಿನ್ನೆ ಒಂದು ಶಸ್ತ್ರಚಿಕಿತ್ಸೆ ಆಗಿತ್ತು ಆ್ಯಂಡ್ ಆ್ಯಂಡ್ ಇವತ್ತು ಕೂಡ ಬೆಳಗ್ಗೆ ಒಂದು ಶಸ್ತ್ರಚಿಕಿತ್ಸೆ ಇತ್ತು. ಸೊ ಆ ಕಾರಣಕ್ಕಾಗಿ ನಾನು ಈ ಇವೆಂಟ್ಗೆ ತಡವಾಗಿ ಬರಬೇಕಾಗಿತ್ತು. ನಾನು ಅಲ್ಲಿ ಹಾಸ್ಪಿಟ್ಲಲ್ಲಿ ಇದ್ದು ನನ್ನ ತಂಗಿನ ನಾನು ನೋಡ್ಕೋಬೇಕಾಗಿತ್ತು. ಈ ಕಾರಣಕ್ಕಾಗಿ ಈ ಒಂದು ಇವೆಂಟ್ಗೆ ನಾನು ತಡವಾಗಿ ಬಂದಿದ್ದೀನಿ, ಎಲ್ಲರಲ್ಲೂ ಕ್ಷಮೆ ಇರಲಿ ಅಂತ ಹೇಳಿ ಕುಮಾರ್ ಬಂಗಾರಪ್ಪ ಅವರು ಒಂದು ಇವೆಂಟಲ್ಲಿ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಬಟ್ ಗೀತಕ್ಕ ಅವರಿಗೆ ಶಸ್ತ್ರಚಿಕಿತ್ಸೆ ಆಗುವಂತಹ ಕಾಯಿಲೆ ಏನಿತ್ತು, ಅವರ ಆರೋಗ್ಯದಲ್ಲಿ ಏನು ಏರುಪೇರು ಆಗಿತ್ತು ಅನ್ನೋದ್ರ ಬಗ್ಗೆ ಯಾರೂ ಕೂಡ ಇನ್ನೂ ಅಧಿಕೃತವಾಗಿ ಅನೌನ್ಸ್ಮೆಂಟನ್ನು ಮಾಡಿಲ್ಲ. ಅದೇನೇ ಆಗಿದ್ರೂ ನಮ್ಮ ಶಿವರಾಜ್ ಕುಮಾರ್ ಅವ್ರಿಗೆ ಬೆನ್ನೆಲುಬಾಗಿ ನಿಂತಹ ಗೀತಕ್ಕ ಅವರು ಆದಷ್ಟು ಬೇಗ ಗುಣಮುಖರಾಗಿ ಬರಲಿ ಅಂತ ಕೇಳ್ಕೊಳ್ಳೋಣ. ಯಾಕೆ ಅಂತಂದರೆ ಈಗ ರಾಜ್ಕುಮಾರ್ ಅವರ ಫ್ಯಾಮಿಲಿನಲ್ಲಿ ರಾಜ್ಕುಮಾರ್ ಅವರ ಹೆಸರನ್ನು ಉಳಿಸೋದಕ್ಕೆ ಇರುವಂತಹ ಒಂದೇ ಒಂದು ವ್ಯಕ್ತಿ ಅಂತಂದರೆ ಅದು ಶಿವರಾಜ್ ಕುಮಾರ್ ಅಂತಲೇ ಹೇಳ್ಬೋದು.
ಅವರ ಲೈಫಲ್ಲೂ ಈ ರೀತಿಯಾದಂತಹ ಘಟನೆಗಳು ನಡೆದು ಅಕಸ್ಮಾತ್ ಗೀತಕ್ಕ ಏನಾದರೂ ಶಿವರಾಜ್ ಕುಮಾರ್ ಅವ್ರನ್ನ ಬಿಟ್ಟು ಹೋದರು ಅಂತಂದರೆ ಅವರ ಲೈಫಲ್ಲೂ ಕೂಡ ತುಂಬಾ ಕಹಿ ಘಟನೆಯನ್ನು ನೋಡಬೇಕಾಗುತ್ತೆ. ಅವ್ರ ಜೊತೆ ಇದ್ದಂತಹ ಭಾಳ ಸಂಗಾತಿಯನ್ನು ಕಳ್ಕೊಂಡಾಗ ಶಿವರಾಜ್ ಕುಮಾರ್ ಅವರು ತುಂಬಾ ಕುಗ್ಗುವಂತಹ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಈ ಕಾರಣಕ್ಕಾಗಿ ಗೀತಕ್ಕ ಅವರು ಆದಷ್ಟು ಬೇಗ ಗುಣಮುಖರಾಗಿ ಬರಲಿ ಅಂತ ನಾವೆಲ್ಲರೂ ಪ್ರಾರ್ಥಿಸ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much. Love you all. Take care. Bye bye.